ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಆತ್ಮಕ್ಕೂ ಮನಸ್ಸಿಗೂ ಏನು ಸಂಬಂಧ?
ಆತ್ಮಕ್ಕೂ ಮನಸ್ಸಿಗೂ ಬಹಳ ಅತ್ಯಂತ ನಿಕಟವಾದಂತಹ ಸಂಬಂಧ ಇದೆ. ಈ ಆತ್ಮ ಮತ್ತು ಮನಸ್ಸು ಇವೆರಡು ಬೇರೆ ಬೇರೆ ಥರ ಕಂಡ್ರೂ ಸಹ ಇವೆರಡೂ ಕೂಡ ಜೊತೆಯಲ್ಲಿ ಕೆಲಸ ಮಾಡಬೇಕು. ಆತ್ಮನೇ ಬೇರೆ, ಮನಸ್ಸೇ ಬೇರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಆದರೆ ಈ ಆತ್ಮ ಇದೆಯಲ್ಲ, ಆತ್ಮ ಈ ದೇಹದ ಯಜಮಾನ ಆಗಿ ಸಂಪೂರ್ಣವಾಗಿ ಈ ದೇಹದಲ್ಲಿರ್ತಕ್ಕಂಥಲ್ಲ ಅಂಗಾಂಗಗಳನ್ನು ಹೆಂಗೆ ಉಪಯೋಗಿಸ್ಕೊಳ್ತಾ ಐತೆ ಆತ್ಮ ಅಂತಂದರೆ, ಆತ್ಮ ಕಣ್ಣಿಂದ ನೋಡ್ತಾ ಐತೆ, ಕಿವಿಯಿಂದ ಕೇಳಿಸ್ಕೊಳ್ತಾ ಐತೆ, ಮೂಗಿಂದ ವಾಸನೆಯನ್ನು ತಗೊಳುತ್ತೆ, ನಾಲಿಗೆಯಿಂದ ನುಡಿತದೆ, ಚರ್ಮದಿಂದ ಸ್ಪರ್ಶವನ್ನು ಅನುಭವಿಸುತ್ತೆ. ಹೀಗೆ ಹೊರಗಡೆ ನೋಡುವಂಥ ಈ ಅಂಗಾಂಗಗಳು, ಈ ಅವಯವಗಳು ಎಲ್ಲವೂ ಕೂಡ ಉಪಯೋಗಿಸ್ಕೊಳ್ತಾ ಇರೋದು ಯಾರು ಅಂತಂದರೆ ಆತ್ಮ. ಈ ಕಣ್ಣಿಗೆ ಕಾಣಿಸುವಂತಹ ಈ ಅಂಗಾಂಗಗಳನ್ನು ಆತ್ಮವು ಉಪಯೋಗಿಸ್ಕೊಳ್ಳೋದ್ರ ಜೊತೆಗೆ ಇನ್ನು ಒಳಗಡೆ ಇರ್ತಕ್ಕಂಥ ಮನಸ್ಸು, ಬುದ್ಧಿ, ಚಿತ್ತ, ಭಾವ ಇವು ಕಣ್ಣಿಗೆ ಕಾಣಿಸಲ್ಲ. ಇವೂ ಕೂಡ ಆ ಆತ್ಮದ ಅಂಗಗಳು. ಆತ್ಮದ ಅಂಗಗಳು ಈ ಕೈ, ಈ ಕಾಲು, ಈ ಬೆರಳುಗಳು, ಈ ಸೊಂಟ, ಈ ಹೊಟ್ಟೆ, ಇವೆಲ್ಲವೂ ಕೂಡ ಆತ್ಮದ ಅಂಗಗಳು. ಆತ್ಮ ಈ ಶರೀರದ ಯಜಮಾನ. ಈ ಎಲ್ಲ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಆತ್ಮ ಈ ಶರೀರದಲ್ಲಿ ಕ್ರಿಯೆ ಮಾಡ್ತದೆ. ಇಲ್ಲಿ ಆತ್ಮ ಪ್ಲಸ್ ದೇಹ ಪ್ಲಸ್ ಮನಸ್ಸು ಇವು ಮೂರು ಜೊತೆಗೂಡಿ ಕೆಲಸ ಮಾಡೋದ್ರಿಂದ ಒಬ್ಬ ಮನುಷ್ಯ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತೆ ಕಾಣಿಸುತ್ತೆ. ಆದರೆ ಈ ಭೌತಿಕ ಶರೀರ, ಈ ಜಡ ಶರೀರ ಇದೆಯಲ್ಲ, ಈ ಜಡ ಶರೀರ ಚೈತನ್ಯಾತ್ಮಕವಾಗಿ ಕೆಲಸ ಮಾಡಬೇಕಂತಂದರೆ ಈ ಶರೀರದಲ್ಲಿ ಆತ್ಮ ಇರಬೇಕು. ಆತ್ಮ ಇಲ್ಲ ಅಂತಂದರೆ ಈ ಶರೀರ ಸಂಪೂರ್ಣವಾಗಿ ಜಡಾವಸ್ಥೆಗೆ ಹೊರಟೋಗ್ಬಿಡ್ತದೆ. ಇದು ಚೈತನ್ಯವೇ ಇಲ್ದಂಗೆ ಆಗ್ಬಿಡ್ತದೆ. ಇಲ್ಲಿ ಒಂದಕ್ಕೊಂದು ಸೇರಿಕೊಂಡಿದ್ರೆ ಮಾತ್ರ ಈ ಶರೀರದಲ್ಲಿ ಏನೋ ಒಂದು ಕ್ರಿಯೆ ನಡೆಯುತ್ತೆ, ಇಲ್ಲ ಅಂದರೆ ಕ್ರಿಯೆ ನಡೆಯೋದಿಲ್ಲ. ದೇಹ, ದೇಹದ ಜೊತೆಗೆ ಆತ್ಮ, ಆತ್ಮದ ಜೊತೆಗೆ ಮನಸ್ಸು, ಈ ಮನಸ್ಸು ಅತ್ಯಂತ ಸೂಕ್ಷ್ಮವಾದಂಥ ಶರೀರ. ನಮಗೆ ಸ್ಥೂಲ, ಸೂಕ್ಷ್ಮ, ಕಾರಣ ಅಂತಕ್ಕಂಥ ಮೂರು ಶರೀರಗಳಲ್ಲಿ ನಮಗೆ ಈ ತೋರುವಂತಹ ಈ ಕಾಯ ಶರೀರ ಜೊತೆಗೆ ಈ ಮನಸ್ಸು, ಮನಸ್ಸು ಅಂತಕ್ಕಂಥ ಸೂಕ್ಷ್ಮ ಶರೀರ. ನಾವು ಈ ಶರೀರದಿಂದ ಮುಟ್ತೀವಿ, ಈ ಶರೀರದಿಂದ ಕೆಲಸ ಮಾಡ್ತೀವಿ, ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯೂ ಕೂಡ ನಮಗೆ ಕಣ್ಣಿಗೆ ಕಾಣಿಸ್ತದೆ. ಆದರೆ ಆತ್ಮ ಅನ್ನುವಂತಹ ಆ ಒಂದು ಯಜಮಾನನ ಜೊತೆ ಕೆಲಸ ಮಾಡ್ತಕ್ಕಂಥ ಆ ಮನಸ್ಸು ಅನ್ನುವಂತಹ ಇನ್ನೊಂದು ಶರೀರ ಇದೆಯಲ್ಲ, ಆ ಶರೀರ ಕೆಲಸ ಮಾಡೋದು ನಮ್ಗೆ ಯಾರಿಗೂ ಕಾಣಿಸೋದಿಲ್ಲ. ಈಗ ನಾವು ಏನೋ ಒಂದು ನೆನೆಸ್ಕೊಳ್ತೀವಿ, ನೆನೆಸಿಕೊಂಡ ತಕ್ಷಣ ಅಲ್ಲಿ ಹೊರಟೋಗ್ಬಿಡ್ತದೆ, ಮನಸ್ಸು ಹೊರಟೋಗ್ಬಿಡ್ತದೆ. ಅಲ್ಲಿ ಏನೇನೋ ಕ್ರಿಯೆಗಳನ್ನು ಮಾಡುತ್ತೆ, ಏನೇನೋ ಮಾಡುತ್ತೆ, ಎಲ್ಲವೂ ಕೂಡ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅಲ್ಲಿ ಹೋಗಿ ಮುಟ್ಟುವಂಥದ್ದು, ಅದನ್ನು ಸ್ಮೆಲ್ ಮಾಡುವಂಥದ್ದು, ಅದರ ಆಕಾರ, ಅದರ ವಿಕಾರ, ಅದರ ವ್ಯಾಪ್ತಿ ಎಲ್ಲವನ್ನೂ ಕೂಡ ಮನಸ್ಸು ತಿಳಿತಾ ಇರ್ತದೆ. ಅಲ್ಲಿ ಹೋಗ್ಬಿಟ್ಟಿರ್ತದೆ. ಯಾವುದೋ ಒಂದು ನೆನೆಸ್ಕೊಂಡ ತಕ್ಷಣ ಅಲ್ಲಿ ಹೋಗ್ಬಿಟ್ಟಿರ್ತದೆ. ಉದಾಹರಣೆಗೆ ಒಂದು ಬೇಕ್ರಿ ಅಂತ ತಿಳ್ಕೊಳ್ಳೋಣ. ಬೇಕ್ರಿ ಅಂದ ತಕ್ಷಣಕ್ಕೆ ಮನಸ್ಸು ಅಲ್ಲಿಗೆ ಬೇಕ್ರಿ ಹತ್ರ ಹೊರಟೋಗ್ಬಿಡ್ತದೆ. ಈ ಶರೀರ ಇಲ್ಲೇ ಇದೆ, ಈ ಶರೀರ, ಈ ಜಡ ಶರೀರ ಇಲ್ಲೇ ಇದೆ. ಆದರೆ ಆ ಸೂಕ್ಷ್ಮ ಶರೀರ ಹೊಟ್ಟೋಯ್ತು. ಹೊಟ್ಟೋದ ತಕ್ಷಣ ಅಲ್ಲಿ ಕಲ್ಪನೆನೇ ಮಾಡಿಬಿಡ್ತದೆ. ಬ್ರೆಡ್ ಹಿಂಗಿರ್ತದೆ, ಬನ್ ಹಿಂಗಿರ್ತದೆ, ಅಲ್ಲಿ ಸ್ವೀಟ್ಸ್ ಹಿಂಗಿರ್ತದೆ, ಕೇಕ್ ಹಿಂಗಿರ್ತದೆ, ಹೀಗೆ ಎಲ್ಲವನ್ನು ಕೂಡ ಅದು ಅಲ್ಲಿ ನೋಡುತ್ತೆ. ಅದು ಸೂಕ್ಷ್ಮ ಶರೀರ ಎಲ್ಲವನ್ನು ಕೂಡ ಭಾವನೆ ಮಾಡ್ತದೆ. ಹೀಗೆ ಆತ್ಮದ ಜೊತೆ ಈ ಮನಸ್ಸು ಅಂತಕ್ಕಂಥದ್ದು ಪ್ಲಸ್ ಈ ದೇಹ ಅಂತಕ್ಕಂಥದ್ದು ಇದ್ದರೆ ಆತ್ಮ ತನ್ನ ಕೆಲಸಗಳನ್ನು ತಾನು ಮಾಡ್ಕೊಳ್ಳೋದಕ್ಕೆ ಈ ಎಲ್ಲವೂ ಕೂಡ ಸಲಕರಣೆಗಳು. ಈ ಮನಸ್ಸು ಲಯ ಆಗಬೇಕು. ಈ ಮನಸ್ಸು ಯಾವುದರಲ್ಲಿ ಲಯ ಆಗಬೇಕು ಅಂತಂದರೆ ಆತ್ಮದಲ್ಲಿ ಲಯ ಆಗಬೇಕು. ಇಲ್ಲಿ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಆಗ್ತಾ ಇರ್ತಕ್ಕಂಥ ಒಂದು ದೊಡ್ಡ ದುರಂತ ಏನಪ್ಪ ಅಂತಂದರೆ, ಮನಸ್ಸು ಆತ್ಮದ ಜೊತೆ ಸೇರೋದಿಲ್ಲ. ಆತ್ಮನೇ ಬೇರೆ, ಈ ಮನಸ್ಸೇ ಬೇರೆ. ಈ ಮನಸ್ಸು ತನ್ನ ಮನೋಇಚ್ಛೆ ಆಚೆ ಸುತ್ತಾಡ್ತಾ ಇರ್ತದೆ. ಆದರೆ ಆತ್ಮದ ಜೊತೆಯಲ್ಲಿ ಸೇರಿದಾಗ ಆತ್ಮಕ್ಕೆ ತುಂಬ ಬಲ ಬರ್ತದೆ. ಅದಕ್ಕೆ ಆತ್ಮಬಲ ಅಂತ ಹೇಳ್ತೀವಿ. ಆತ್ಮದ ಜೊತೆಗೆ ಈ ಮನಸ್ಸನ್ನು ಸೇರಿಸೋದಿದೆಯಲ್ಲ, ಇದಕ್ಕೆ ನಾವು ಧ್ಯಾನ ಅಂತೀವಿ, ತಪಸ್ಸು ಅಂತೀವಿ. ನಾವು ಅತ್ಯಂತ ದೊಡ್ಡ ಕೆಲಸ ಈ ಜಗತ್ತಲ್ಲಿದೆ ಅಂತಂತಂದರೆ ಮನಸ್ಸಿನ ಜೊತೆಗೆ ಈ ಆತ್ಮವನ್ನು, ಆತ್ಮದ ಜೊತೆಗೆ ಮನಸ್ಸನ್ನು ಸೇರಿಸೋದಿದೆಯಲ್ಲ, ಇದು ಜಗತ್ತಿನ ಅತ್ಯಂತ ದೊಡ್ಡ ಕೆಲಸ. ಇದಕ್ಕೋಸ್ಕರ ಋಷಿ ಮುನಿಗಳು ಕಾಡು ಮೇಡು ಹತ್ತಿ ಅವರು ಹಿಮಾಲಯ ತಪ್ಪಲುಗಳೆಲ್ಲ ಹೋಗಿ ಏಕಾಂತದಲ್ಲೆಲ್ಲ ಕುಳಿತು ಈ ಮನಸ್ಸನ್ನು ಹಿಡಿದು ಆತ್ಮದ ಜೊತೆ ಸೇರಿಸುವಂಥದ್ದನ್ನೇ ನಾವು ತಪಸ್ಸು, ಧ್ಯಾನ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಮನಸ್ಸು ಈ ಭಾವದ ಜೊತೆಗೆ ಸೇರಿಕೊಂಡಾಗ, ಬುದ್ಧಿಯ ಜೊತೆ ಸೇರಿಕೊಂಡಾಗ ಭಾವಶುದ್ಧಿ ಆಗುತ್ತೆ. ಭಾವಶುದ್ಧಿ ಮತ್ತು ವಿಚಾರ ಶುದ್ಧಿ ಆಗುತ್ತೆ. ಮನಸ್ಸಿಟ್ಟು ಮಾಡುವಂತೀವಿ. ಸಾಮಾನ್ಯ ನಾವೇನಾರು ಕೆಲಸ ಮಾಡಬೇಕಾದ್ರೆ ಮನಸ್ಸೆಲ್ಲೋ ಇರ್ತದೆ, ಆದರೆ ನಮ್ಮ ಕೈಗಳೆಲ್ಲ ಕೆಲಸ ಮಾಡ್ತಾಯಿದೆ, ನಾವು ಕೆಲಸ ಮಾಡ್ತಾ ಇರ್ತೀವಿ. ಅಲ್ಲಿ ತಪ್ಪುಗಳು ಬೇಕಾದಷ್ಟು ಆಗ್ಬಿಟ್ಟಿರ್ತದೆ. ಅವಾಗ ಬೇರೆಯವ್ರು ಹೇಳ್ತಾರೆ, ನೀನು ಮನಸ್ಸಿಟ್ಟು ಮಾಡಿಲ್ಲ ಈ ಕೆಲಸನ, ಅದಕ್ಕೆ ಈ ತಪ್ಪುಗಳಾಗಿದೆ. ಈ ಮನಸ್ಸು ಪ್ಲಸ್ ಆತ್ಮ ಎರಡು ಜೊತೆಯಲ್ಲಿ ಕೆಲಸ ಮಾಡಿದಾಗ ಅಲ್ಲಿ ಒಂದು ಶ್ರದ್ಧೆ ಅಂತ ಬರ್ತದೆ. ಒಂದು ಶ್ರದ್ಧೆ ಅಂತ ಬಂದಾಗ ಅಲ್ಲಿ ನಿಷ್ಠೆ ಅಂತ ಬರ್ತದೆ. ನಿಷ್ಠೆ ಅಂತ ಬಂದಾಗ ಆ ಕೆಲಸ ಕೆಡೋದೇ ಇಲ್ಲ. ಈ ಆತ್ಮ ಒಂದು ಕಡೆ ಕೆಲಸ ಮಾಡ್ತಾ ಇದ್ದು ಈ ಮನಸ್ಸು ಒಂದು ಕಡೆ ಹೋದರೆ ಆ ಕೆಲಸ ಕೆಟ್ಟೋಗ್ಬಿಡ್ತದೆ. ಅದಕ್ಕೆ ಮನಸ್ಸಿಟ್ಟು ಕೆಲಸ ಮಾಡು, ಮನಸ್ಸಿಟ್ಟು ಕೆಲಸ ಮಾಡು, ನಿನ್ನ ಮನಸ್ಸಲ್ಲಿರಬೇಕು ಅಲ್ಲಿರಬೇಕು ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ ಈ ಮನಸ್ಸು ಮತ್ತು ಆತ್ಮ ಇವೆರಡು ಜೊತೆಯಲ್ಲಿ ಇತ್ತು ಅಂತಂದರೆ ಆ ಕೆಲಸ ಸಕ್ಸಸ್ ಆಗುತ್ತೆ, ಭಾವಶುದ್ಧಿ ವಿಚಾರ ಶುದ್ಧಿ ಆಗುತ್ತೆ. ಹೇಗೆ ಈ ಹೆಂಗೆ ಸೇರಬೇಕು ಈ ಮನಸ್ಸು ಆತ್ಮದ ಜೊತೆ ಅಂತಂತಂದರೆ, ಅಗ್ನಿ ಮತ್ತು ಕರ್ಪೂರ ಎರಡೂ ಜೊತೆ ಆದಾಗ ಯಾವ ರೀತಿ ಅಗ್ನಿ ಕರ್ಪೂರವನ್ನು ತನ್ನಂತೆ ಮಾಡ್ಕೊಂಡ್ಬಿಡ್ತದೆ, ಕರ್ಪೂರ ಯಾವ ರೀತಿ ಅಗ್ನಿಯ ಜೊತೆ ವಿಲೀನ ಆಗುತ್ತೆ ಅಂತಂದರೆ, ಕರ್ಪೂರ ಇಲ್ಲಿ ಇತ್ತು ಅನ್ನೋದಕ್ಕೆ ಸಾಕ್ಷಿನೇ ಇಲ್ಲದಂತೆ ಆ ಕರ್ಪೂರ ಅಗ್ನಿಯ ಜೊತೆ ಸೇರ್ಕೊಂಡ್ಬಿಡ್ತದೆ. ಹಾಗೆ ಮನಸ್ಸು ಇದೆಯಲ್ಲ, ಮನಸ್ಸು ಆ ಆತ್ಮದ ಜೊತೆ ಸೇರಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕಲ್ಲ, ಆ ಪ್ರಯತ್ನ ಮಾಡಿದಾಗ್ಲೇ ಪ್ರತಿಯೊಬ್ಬರೂ ಕೂಡ ಆತ್ಮವನ್ನು ನಾವು ಗಟ್ಟಿ ಮಾಡಿಕೊಂಡು ಅಂತಂದರೆ ಆತ್ಮಬಲ ಆತ್ಮಬಲ ಮಾಡ್ಕೊಳ್ಬೇಕು ಅಂತಂದರೆ ಮನಸ್ಸನ್ನು ಹಿಡಿದಿಕ್ಕೋಬೇಕು ಆತ್ಮದೊಳಗಡೆ. ಆತ್ಮದೊಳಗಡೆ ಮನಸ್ಸು ವಿಲೀನ ಆಯಿತು ಅಂತಂದರೆ ಅದಕ್ಕೆ ಜೀವನ್ಮುಕ್ತಿ ಅಂತ ಕರೀತಾರೆ. ಈ ಜ್ಞಾನ ಈ ಜ್ಞಾನ ಇಂತಹ ಒಂದು ಜ್ಞಾನಾಗ್ನಿಯಲ್ಲಿ ಆ ಮನಸ್ಸನ್ನು ಸುಡಬೇಕು ನಾವು. ಆ ಮನಸ್ಸಿನಲ್ಲಿ ಇರ್ತಕ್ಕಂಥ ವಿಷಯಾದಿಗಳನ್ನು ಏನೇನು ಮನಸ್ಸು ಈವರೆಗೆ ಕಂಡಿದೆಯೋ ನೋಡಿದೆಯೋ ಎಲ್ಲ ಮಾಡಿದೆಯೋ ಎಲ್ಲವನ್ನು ಕೂಡ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿರ್ತದೆ ಮನಸ್ಸು. ಎಷ್ಟು ವಿಚಿತ್ರ ಮನಸ್ಸು ಅಂತಂತಂದರೆ ಅದು ಎಷ್ಟು ಜಿ ಬಿ ಜಾಗ ಬೇಕೋ ಅದಕ್ಕೆ. ನಮ್ಮ ಮೆಮೊರಿ ಕಾರ್ಡುಗಳೆಲ್ಲ ಹಾಕ್ಕೊಳ್ತೀವಲ್ಲ, ಅದು ಎಷ್ಟು ಜಿ ಬಿ ಇದೆ ಹಾಗೆ ಹೀಗೆ ಅಂತ ಮಾತಾಡ್ತೀವಲ್ಲ, ಹಾಗೆ ಈ ಮನಸ್ಸು ಅನ್ನುವಂತಹ ಈ ಸಾಫ್ಟ್ವೇರ್ ಇದೆಯಲ್ಲ, ಇದು ಆ ಪರಮಾತ್ಮ ನಿರಾಕಾರ ಶಿವ ಈ ಶರೀರದ ಜೊತೆಗೆ ಈ ಆತ್ಮದ ಜೊತೆಗೆ ಇಟ್ಟಿರ್ತಕ್ಕಂಥ ಮನಸ್ಸು ಅಂತಕ್ಕಂಥ ಸಾಫ್ಟ್ವೇರ್ ಅದು ಎಷ್ಟು ಜಿ ಬಿ ಇದೆಯೋ, ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಹಿಡ್ಕೊಂಡು ಅವನು ಸಾಯೋವರೆಗೂ ಏನೇನು ನೋಡಿರ್ತಾನೆ, ಏನೇನು ಅನುಭವಿಸಿರ್ತಾನೆ, ಏನೇನನ್ನು ಅವನು ಅನುಭವ ಪಟ್ಟಿರ್ತಾನೆ, ಅವೆಲ್ಲವನ್ನೂ ಕೂಡ ಸ್ಟೋರ್ ಮಾಡ್ಕೊಂಬಿಟ್ಟಿರ್ತದೆ. ಯಾವುದು? ಮನಸ್ಸು. ಮನಸ್ಸಿನಲ್ಲಿ ವಿಷಯಗಳು ಅಂದರೆ ಕಂಟೆಂಟ್ಸು ತುಂಬಿಟ್ಟಿರ್ತದೆ. ಆ ಕಂಟೆಂಟ್ಸು ಖಾಲಿ ಮಾಡದ ಹೊರತು ನಮಗೆ ಆ ಮನಸ್ಸು ನಮ್ಮ ಕಂಟ್ರೋಲಿಗೆ ಸಿಕ್ಕೋದಿಲ್ಲ. ನಾವು ಅಂದರೆ ಯಾರು? ನಾವು ಆತ್ಮ. ನಮ್ಮ ಕಂಟ್ರೋಲ್ಗೆ ಅಂದರೆ ಆತ್ಮದ ಕಂಟ್ರೋಲ್ಗೆ ಈ ಮನಸ್ಸು ಸಿಕ್ಕಬೇಕಂತಂದರೆ ಆ ಮನಸ್ಸಿನಲ್ಲಿರ್ತಕ್ಕಂಥ ಕಂಟೆಂಟ್ಸ್ನ ಖಾಲಿ ಮಾಡಬೇಕು, ಅಂದರೆ ಫೈಲ್ಗಳನ್ನ ಖಾಲಿ ಮಾಡಬೇಕು, ವಿಷಯಗಳನ್ನ ಖಾಲಿ ಮಾಡಬೇಕು. ಆ ವಿಷಯಗಳನ್ನ ಖಾಲಿ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು? ಏನು ಮೌಸ್ ಹಿಡ್ಕೊಂಡು ಡಿಲೀಟ್ ಮಾಡೋಕ್ಕಾಗುತ್ತಾ? ಹಾಂ, ಡಿಲೀಟ್ ಆಪ್ಷನ್ ಕೊಟ್ಟು ಡಿಲೀಟ್ ಮಾಡೋಕ್ಕಾಗೋದಿಲ್ಲ. ಆದರೂ ಮಾಡ್ಬೋದು. ಹೇಗೆ ಅಂತಂದರೆ ಜ್ಞಾನಾಗ್ನಿಯಲ್ಲಿ ಸುಡಬೇಕು. ಯಾವಾಗಲೂ ಒಂದು ವಿಷಯವನ್ನು ಹಿಡ್ಕೊಂಡು ಅದರಲ್ಲೇ ಮನಸ್ಸನ್ನು ಕೂರಿಸ್ಬೇಕು. ಆ ಒಂದು ವಿಷಯವನ್ನು ಹಿಡ್ಕೊಂಡು ಮನಸ್ಸಿನಲ್ಲೇ ಕೂರಿಸ್ಬೇಕು ಅಂತ ವಿಧಾನ ಯಾವುದು ಅಂತಂದರೆ ಧ್ಯಾನ, ಶಿವಧ್ಯಾನ. ನಾವು ಸದಾ ಆ ನಿರಾಕಾರ ಶಿವನನ್ನು ಧ್ಯಾನ ಮಾಡುವುದರ ಮುಖಾಂತರ ನಾವು ಈ ಮನಸ್ಸನ್ನು ಕಟ್ಟಿ ಹಾಕ್ಬೋದು, ಎಲ್ಲೂ ಹೋಗದಂತೆ ಕಟ್ಟಿ ಹಾಕ್ಬೋದು. ಓಡೋಗುತ್ತೆ ಅದು. ಆವಾಗ ಅದಕ್ಕೆ ಸ್ಟಾಪ್ ಅಂತ ಹೇಳಬೇಕು. ಸ್ಟಾಪ್, ಇಲ್ಲೇ ನಿಲ್ಲು, ನೀನು ಇಲ್ಲೇ ನಿಲ್ಲು, ನೀನು ಇಲ್ಲೇ ನಿಲ್ಲು ಅಂತ ಹೇಳಿ ಅದನ್ನು ನಿಲ್ಲಿಸಿ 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 ಅದಕ್ಕೆ ಒಂದು ನಾವು ಆ ಕಾಷನ್ಸ್ ಕೊಡ್ತಾ ಇದ್ದರೆ, ಸ್ಟಾಪ್ ಸ್ಟಾಪ್ ಅಂತ ನಾವು ಕೊಡ್ತಾ ಇದ್ದರೆ ಅದು ಆ ಶಿವನ ನೆನಪು ಅಂತಕ್ಕಂತಹ ಜ್ಞಾನಾಗ್ನಿಯಲ್ಲಿ ಸುಡ್ತಾ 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 ಅದರಲ್ಲಿ ಏನೇನು ಫೈಲ್ಗಳು ಅಡಗಿದೆಯೋ, ಕಂಟೆಂಟ್ ಅಡಗಿದೆಯೋ, ಆ ವಿಷಯಾದಿಗಳು ಅಡಗಿದಾವೋ ಅವೆಲ್ಲವೂ ಕೂಡ ಕಾಲಕ್ರಮೇಣ ಡಿಲೀಟ್ ಆಗ್ತಾ ಬರ್ತದೆ. ಆವಾಗ ಮನಸ್ಸು ಹಗುರ ಆಗುತ್ತೆ. ಮನಸ್ಸು ಹಗುರ ಆದಾಗ ಮನಸ್ಸು ಅಲ್ಲಿ ಇಲ್ಲಿ ಹೋಗೋದಕ್ಕೆ ಅದರಲ್ಲಿ ಫೈಲ್ಸೇ ಇರೋದಿಲ್ಲ, ನೆನಪೇ ಇರೋದಿಲ್ಲ, ಅದಕ್ಕೆ ಒಳಗಡೆ ವಿಷಯಗಳೇ ಇರೋದಿಲ್ಲ. ಆವಾಗ ನಾವು ಹೇಳ್ದಂಗೆ ಕೇಳಿಕೊಂಡು ಆತ್ಮದ ಜೊತೆ ಮನಸ್ಸಿರ್ತದೆ. ಈ ಮನಸ್ಸು ವಿಷಯರಹಿತ ಆಗಬೇಕು ಮೊದಲು. ಈ ಮನಸ್ಸು ವಿಷಯರಹಿತ ಆದಾಗ ಮನಸ್ಸಿನ ಒಂದು ಶಕ್ತಿ ಮತ್ತು ಈ ಆತ್ಮದ ಶಕ್ತಿ ಜಾಸ್ತಿ ಆಗುತ್ತೆ. ಮನುಷ್ಯ ಅತಿ ಅತಿ ದೊಡ್ಡ ಜ್ಞಾನಿ ಆಗ್ತಾನೆ. ಅದನ್ನು ನಾವು ಈ ಆಧ್ಯಾತ್ಮಿಕ ವಿದ್ಯೆಯಲ್ಲಿ ನಾವು ತಿಳ್ಕೊಳ್ಬೋದು. ಆಧ್ಯಾತ್ಮಿಕ ವಿದ್ಯೆ ಅಂತಂದರೆ ಆತ್ಮದ ದೃಷ್ಟಿಕೋನ. ಪ್ರತಿಯೊಬ್ಬರಿಗೂ ಆತ್ಮದ ದೃಷ್ಟಿಕೋನ ಬಂದಾಗ ಈ ಭೌತಿಕ ದೃಷ್ಟಿಕೋನ ಅಂದರೆ ಈ ಪ್ರಾಪಂಚಿಕ ದೃಷ್ಟಿಕೋನ ಹೋಗ್ಬಿಡುತ್ತೆ. ಈ ಪ್ರಾಪಂಚಿಕ ದೃಷ್ಟಿಕೋನ ಹೋದ ತಕ್ಷಣ ನಮಗೆ ಆಧ್ಯಾತ್ಮಿಕ ದೃಷ್ಟಿಕೋನ ಅಂತಂದರೆ ಆತ್ಮೀಯ ದೃಷ್ಟಿಕೋನ ಬರುತ್ತಲ್ಲ, ಆವಾಗ ಈ ಬುದ್ಧಿ, ಈ ಮನಸ್ಸು, ಈ ಭಾವ, ಈ ಚಿತ್ತ ಎಲ್ಲವೂ ಕೂಡ ಶುದ್ಧಿಯಾಗಿ ನಮಗೆ ಜೀವನ್ಮುಕ್ತಿ ಅಳವಡುತ್ತೆ. ಈ ಜೀವನ್ಮುಕ್ತಿಯನ್ನು ಅಳವಡಿಸ್ಕೊಳ್ಬೇಕು ಅಂತಂತಂದರೆ ಈ ಆತ್ಮ ಮತ್ತು ಈ ಮನಸ್ಸು ಇವೆರಡನ್ನೂ ಕೂಡ ಜೊತೆ ಮಾಡುವಂತಹ ಕೆಲಸವನ್ನು ಮಾಡುವಂಥದ್ದು ಇದೆಯಲ್ಲ, ಇದಕ್ಕೆ ಜ್ಞಾನಾಗ್ನಿಯಲ್ಲಿ ಸುಡುವಂಥ ಕೆಲಸ ಅಥವಾ ಜೀವನ್ಮುಕ್ತಿಯ ಸಾಧನೆ ಅಂತ ಹೇಳ್ಬಿಟ್ಟು ಕರೀತಾರೆ.